ಹಾಂ ಖಂಡಿತ ಸಿಕ್ಕಿದೆ ಒಂದು ಲಕ್ಷ ಇದೇನು ಕಡಿಮೆ ಏನಲ್ಲ ಯಾಕಂದರೆ ಬೇರೆ ಕಡೆ ನೋಡಿದರೆ ಒಂದು ಲಕ್ಷ ಭಾಳ ದೊಡ್ಡ ಅಂತರ ಅದು ಯಾಕಂದ್ರೆ ಬೇಳೆ ಎಂಥ ಎಂಥ ಘಟಾನುಘಟಿಗಳು ಸೋತಿದ್ದಾರೆ ಕೆಲವು ಕಡೆ ಗ್ಯಾರಂಟಿ ವರ್ಕ್ ಆಗಿಲ್ಲ ನಮ್ಮಲ್ಲಿ ಆಗಿದೆ ಸೊ ಇದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸೋಂಥ ಪ್ರಯತ್ನ ಮಾಡೋರು ಕಡಿಮೆ ಆಗಿರೋದು ಅಲ್ಲಿ ಆಗಿದೆ ಒಂದೇ ನಮ್ದು ಆಗಿರೋದು ಅಲ್ಲಿ ಒಂದೇ ಅಲ್ಲಿ ಹೊಸ್ದಾಗಿ ಬಂದಂಥ ಬಿ ಜೆ ಪಿ ಕಾರ್ಯಕರ್ತರು ಮೊನ್ನೆ ವಿಧಾನಸಭಾ ಚುನಾವಣೆ ಬಂದಂಥ ಉದ್ದೇಶಪೂರ್ವಕವಾಗಿ ಅವರು ನಮಗೆ ಮಾಡಬಾರ್ದು ಅನ್ನೋ ದೃಷ್ಟಿ ಮುಂಚೆ ಅವರು ಮೈಂಡ್ ಸೆಟ್ ಮಾಡಿದ್ರು ಅವರು ಅದು ನಮ್ಗೆ ಗೊತ್ತಿತ್ತು ಯಾಕಂದ್ರೆ ನಾನು ಕೂಡ ಅಲ್ಲಿ ಭಾಳ ಹತ್ತಿರದಿಂದ ನೋಡಿದಾಗ ಅವರ ವರ್ತನೆ ವಿಭಿನ್ನವಾಗಿತ್ತು ಅಂದರೆ ನಮಗೂ ಪೂರ್ಣ ಪ್ರಮಾಣ ಸಪೋರ್ಟ್ ಮಾಡಿದ ಅವರು ಮೈಂಡ್ ಸೆಟ್ ಮಾಡಿಬಿಟ್ಟಿದ್ರು ಅವರು ಯಾರು ಕೂಡ ನಮ್ಮ ಹಳೆಯ ಏನಿದ್ರು ಅಥಣಿಯಲ್ಲಿ ಅವರು ಮನಸ್ಪೂರ್ವಕವಾಗಿ ಮಾಡಿದ್ದಾರೆ ಹೀಗಾಗಿ ಅಂಥದ್ದು ಒಂದು ಏಳು ಸಾವಿರ ಮೈನಸ್ ಆಗಿದೆ ಅಷ್ಟೇ ಅವರು ನಮ್ಮ ಲೀಡ್ಗೆ ಏನಾದೇನ ಬಾಧಕ್ಕಾಗಿಲ್ಲ ಎಕ್ಸಿಟ್ ಅಂತ ಮೊದಲೇ ಎಲ್ಲರೂ ಸುಳ್ಳು ಅಂತ ಹೇಳ್ತಾದ್ರೂ ಸುಳ್ಳು ಸಾಬೀತಾಗಿದೆ ಜನರನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಕೆಲವು ಮೀಡ್ಯಾಗಳು ಪ್ರಯತ್ನ ಮಾಡಿದೀವಿ ಯಾರು ಸತ್ಯ ಸತ್ಯನೇ ಇರ್ತೈತೆ ಸತ್ಯವರೆಗೆ ಬಂದಿದೆ ಜನ ನಿರೀಕ್ಷೆ ಮಾಡಿದರೆ ನಿರೀಕ್ಷೆಗೆ ತಕ್ಕಂತೆ ಕೆಲಸ ಮಾಡ್ತೀವಿ ಈ ಸಾರಿ ಒಂದು ಲಕ್ಷ ಗೆದ್ದಿದ್ದೀವಿ ಮುಂದಿನ ಸಾರಿ ಟಾರ್ಗೆಟು ಎರಡು ಲಕ್ಷ ಇನ್ನೂ ಇನ್ನೂ ಐದು ವರ್ಷ ಇದೆ ಈಗ ಹೇಳ್ತೀನಿ ಎರಡು ಲಕ್ಷ ಇದೇ ನಾವು ಎರಡು ಲಕ್ಷ ಗೆಲ್ಲಬೇಕಾಯಿತು ನಮ್ಮವ್ರಿಗೆ ಮೋಸ ಮಾಡಿದ್ರು ಅವ ಮಹೇಶ್ ತಮ್ಮಣ್ಣವರು ಅವರ ಸಂಬಂಧಿಕರಿಗೆ ಕಲ್ಲೋಳಕರಿಗೆ ಸಪೋರ್ಟ್ ಮಾಡಿದ್ರು ಸೊ ಅವನ ಬಗ್ಗೆ ದೂರು ನೀಡ್ತೀವಿ ಮಾಡಿ ಹೇಳ್ತೀವಿ ಉದ್ದೇಶಪೂರ್ವಕವಾಗಿ ನಮಗೆ ವಿರೋಧ ಮಾಡುವಂಥ ಪ್ರಯತ್ನ ಮಾಡಿದಂಥ ಅವನ ಬಗ್ಗೆ ಮಾಡಿ ದೂರು ನೀಡ್ತೀವಿ ಇನ್ನು ಕೆಲವರು ನಮ್ಮವರು ಅಲ್ಲೆಲ್ಲ ಸಣ್ಣ ಪುಟ್ಟ ವಿರೋಧ ಮಾಡಿದ್ದಾರೆ ಮುಂದಿನ ಸಾರಿ ನಮಗೇನೂ ಗೊತ್ತಿಲ್ಲದೆ ನಾವು ಬ್ಲ್ಯಾಂಡಾಗಿ ಚುನಾವಣೆ ಮಾಡಿದ್ರು ನಮ್ಮ ಕೆಲವು ಎಲ್ಲ ಗೊತ್ತಾಗುದಿಲ್ಲ ಇವರು ಎಲ್ಲಿ ಮೋಸ ಮಾಡ್ತಾರೆ ನಮ್ಮವರೆ ನಮಗೆ ಸ್ವಲ್ಪ ಮೋಸ ಮಾಡೋದ್ರಿಂದ ಒಂದು ಲಕ್ಷ ಹಿನ್ನಡೆ ಆಗಿದೆ ಅಂದರೆ ಮುಂದಿನ ದಿನಗಳಲ್ಲಿ ಸರಿ ಮಾಡ್ಕೊಳ್ತೀವಿ ಮತ್ತು ಯಾರು ಇರೋದು ಮಾಡಿದಾರಾ ಅಲ್ಲೂ ಕೂಡ ನಮ್ಮದೇ ಅಂತ ಸಂಘಟನೆ ಮಾಡಲಿಕ್ಕೆ ಸ್ವಂತ ಸಂಘಟನೆ ಮಾಡಲಿಕ್ಕೆ ಪ್ರಯತ್ನ